ಎಲ್ರಿಗೂ ನಮಸ್ಕಾರ, ಇದು STRAIGHT TALK YouTube channel. ನಾನು ಎಸ್ ಎಸ್ ಪ್ರಕಾಶ್ ರಾಜ್, ಪಕ್ಕ ಹಳ್ಳಿ ಹುಡುಗ. ಪ್ರಿಯ ವೀಕ್ಷಕರೇ, ಇದು ಕೃಷಿ ಎಂಟರ್ಟೈನ್ಮೆಂಟ್ ಸಿನಿಮಾಕ್ಕೆ ಸಂಬಂಧಪಟ್ಟಂತಹ ಒಂದು ಸ್ಟುಡಿಯೋ. ಈ ಸ್ಟುಡಿಯೋದಲ್ಲಿ ಸಿನಿಮಾಕ್ಕೆ ಸಂಬಂಧಪಟ್ಟಂತಹ ಕೆಲವು ಚಟುವಟಿಕೆಗಳು ನಡೆಯುತ್ತವೆ. ಅದೇನಪ್ಪಾ ಅಂದ್ರೆ, ಯಾವೆಲ್ಲ ಸೌಲಭ್ಯಗಳು ಈ ಸ್ಟುಡಿಯೋದಲ್ಲಿ ಸಿಗ್ತವೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಸಿನಿಮಾದ editing, dubbing, DI, DTS 5.1, SFX, VFX ಮತ್ತು ಗ್ರೀನ್ ಮ್ಯಾಟ್. ಹಾಗೆ ನಿಮಗೆ ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ಕೂಡ ಈ ಸ್ಟುಡಿಯೋದಲ್ಲಿ ದೊರೆಯುತ್ತದೆ. ಮತ್ತು ನೀವು ಸಿನಿಮಾ ಮಾಡ್ಬೇಕಂತ ಇದ್ರೆ, ಒಳ್ಳೆ ಕಂಟೆಂಟ್ ಇದ್ರೆ ಬನ್ನಿ, ಇಲ್ಲಿ ಫೈನಾನ್ಸ್ ಕೂಡ ಮಾಡ್ತಾರೆ. ಅಥವಾ ನಿಮ್ಮ ಹತ್ರ ಸಿನಿಮಾ ಇದೆಯಾ, ಬನ್ನಿ, ಪರ್ಚೇಸ್ ಕೂಡ ಮಾಡ್ತಾರೆ. ಈ ಸ್ಟುಡಿಯೋದ ಫೌಂಡರ್ ಬಂದ್ಬಿಟ್ಟು ವೆಂಕಟ್ ಗೌಡ್ರು. ಸುಮಾರು ವರ್ಷಗಳಿಂದ ಕನ್ನಡ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸಿರುವಂತಹ ವೆಂಕಟ್ ಗೌಡ್ರು ವಿತರಕರು ಹೌದು, ನಿರ್ಮಾಪಕರು ಹೌದು. ಹಲವು ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ದಾರೆ ಮತ್ತು 70ರಿಂದ 80 ಸಿನಿಮಾಗಳನ್ನು ವಿತರಣೆ ಕೂಡ ಮಾಡಿದ್ದಾರೆ. ಪ್ರಿಯ ವೀಕ್ಷಕರೇ, ನೀವು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಲಗ್ಗೆರೆಗೆ ಬನ್ನಿ. ಕೃಷಿ ಎಂಟರ್ಟೈನ್ಮೆಂಟ್ ಅಂತ ನೀವು ಗೂಗಲ್ ಸರ್ಚ್ ಮಾಡಿದ್ರು ಕೂಡ ಅಡ್ರೆಸ್ ಸೀದಾ ಸಿಗುತ್ತೆ. ಬಂದು ಒಂದ್ಸಲ ಭೇಟಿ ಕೊಡಿ ಕೃಷಿ ಎಂಟರ್ಟೈನ್ಮೆಂಟ್ ಸ್ಟುಡಿಯೋಕ್ಕೆ. ಅಷ್ಟೇ ಅಲ್ಲ, ಇದೇ ಸಂಸ್ಥೆ ಕೃಷಿ ಎಂಟರ್ಟೈನ್ಮೆಂಟ್ ಇದೇ ವಾರ ಖದೀಮ ಅನ್ನೋ ಒಂದು ಸಿನಿಮಾವನ್ನ ವಿತರಣೆ ಹಕ್ಕನ್ನು ತನ್ನ ಮಡಿಲಿಗೆ ಪಡೆದುಕೊಂಡಿದೆ. ಈ ಖದೀಮ ಅನ್ನೋ ಸಿನಿಮಾವನ್ನ ರಿಲೀಸ್ ಮಾಡಲು ಕೃಷಿ ಎಂಟರ್ಟೈನ್ಮೆಂಟ್ ಸಂಸ್ಥೆ ಮುಂದಾಗಿದೆ. ಈ ಸಿನಿಮಾ, ಖದೀಮ ಅನ್ನೋ ಈ ಸಿನಿಮಾ ಏಪ್ರಿಲ್ 18ಕ್ಕೆ ನಿಮ್ಮ ಹತ್ತಿರದ ಎಲ್ಲಾ ಥಿಯೇಟರ್ಗಳಿಗೂ ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ನಿಮ್ಮ ನಿಯರೆಸ್ಟ್ ಥಿಯೇಟರ್ ಅಲ್ಲಿ ಖದೀಮ ಅನ್ನೋ ಚಿತ್ರನ ಏಪ್ರಿಲ್ 18ಕ್ಕೆ ವೀಕ್ಷಣೆ ಮಾಡಿ ಮತ್ತು ಹೊಸಬರನ್ನ ಬೆಳೆಸಿ ಅಂತೇಳಿ ನಾನು STRAIGHT TALK YouTube channel ಮೂಲಕ ನಿಮ್ಮ ಹತ್ರ ಕೇಳ್ಕೊಂತಿದ್ದೇನೆ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಸಿನಿಮಾದ ನಿಮಗೆ ಹೆಚ್ಚೆಚ್ಚು ಮಾಹಿತಿಯನ್ನು ನಾನು ಕೊಡ್ತಾ ಇರ್ತೀನಿ. ದಯವಿಟ್ಟು STRAIGHT TALK YouTube channel ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಬೆಳೆಸಿ ಹರಸಿ ಎಂದು ಕೇಳ್ಕೊಳ್ತೇನೆ. ಧನ್ಯವಾದಗಳು.